ಇಂಥವ್ರು ಒಂದು ನಾಲ್ಕು ಮಂದಿ ಊರಾಗ ಸಿಕ್ಕರಿ ಪೆಟ್ಟಿಗೆ ಮಾರ್ಕೊಂಡು ಡೀಸೆಲ್ ರೊಕ್ಕ ಬೇಕಲ್ಲ. ಇದು ಕಟ್ಟಿಗೇರಿ ಇದೆ. ಇವ್ ಶರಣ್ ಯಾರವ್ರಿ ತಗೋತೀರ? ನಾವು ತಗೊಂಡು ಹೋಗೋ, ನಾವು ಡಿಕ್ಕಿ ಹಾಕೊಂಡ್ ಮಠದಾಗ ನಮಗೂ ಯಾರಿಲ್ಲ. ಮತ್ತೆ ಬಡ ಬಡ ತಗೋ ಹೇಳಿ. ಹಾ, ಅಳಸ್ಬೇಡ, ಸಾವಕಾಶ ತಗೊಂಡೋಗಿ ಅವ್ರ ಅವ್ವ ಎಲ್ಲಿದಾರನ್ ಕೊಡು. ಈ ಕಡೆ ಐತಿ ಓಣ್ಯಾಗ ಮಣಿ. ಕೃತ ಪುಣ್ಯೋದಯ ನರತನು ದುರ್ಲಭ, ಹಿತವಾವುದು ನೆರೆ ನೋಡು ನೋಡು ಶಿವ, ಶರಣರ ಸಂಗವ ಮಾಡೋ ಸಂಗವ ಮಾಡೋ. ಕೃತ ಪುಣ್ಯೋದಯ ನರತನು ದುರ್ಲಭ, ಹಿತವಾವುದು ನೆರೆ ನೋಡು ನೋಡು ಶರಣರ ಸಂಘ ಮಾಡಂತ ಹೇಳುವಂತೆ ಸಜ್ಜನರ ಸಂಘದಿಂದ ನಮ್ಮ ಜೀವನದಲ್ಲಿ ಒಳ್ಳೆಯ ಸಂಸ್ಕಾರ ಆಗ್ತದೆ. ಇಲ್ಲದ್ರೆ ಹಿಂಗ ಚಪ್ಪಲ ಬಗಲ ಹಿಡ್ಕೊಂಡು ಬರೋರು ಕೂಡ ಕೂಡಿ ನಾವು ಹಂಗ ಆಗ್ತೀವಿ. ಮೂರ ದಿನದ ಸಂತಿ ಆತ್ಮನ ಅರಿಯದ ನೀ ಕುಂತಿ, ಬ್ಯಾಡೋ ಪರರ ಚಿಂತಿ. ಈ ಬದುಕನ್ನೋದು ಅಂತಕ್ಕಂಥದ್ದು ಹೇಗದರಿ ಅಂದ್ರೆ ಗಾಳಿಗಿಟ್ಟಂತ ದೀಪ ಅಂತ ಒಂದು ಮಾತನ್ನ ಹೇಳ್ತಾರೆ. ಆಯುಷ್ಯ ಹತ್ತತ್ತು ರಾತ್ರಿಗೆ ಹೋದಾವ ಇವತ್ತು. ಎಷ್ಟು ಚಲೋ ಹೇಳ್ತಾರ ನೋಡ್ರಿ. ನಿಮಗೆ ಎಷ್ಟು ವರ್ಷ ಆವೇಶ ತೊಡೆ ಮಂದಿ ಅಂತೀವಿ ನಾವು. ಸುಮ್ ಜರ ನೆನಪು ಮಾಡ್ರೆ ಒಂದ್ ಇದು ಅಂತ ಹೇಳಿ ನಾ ಕತಿ ಶುರು ಮಾಡ್ತಾನೆ. ಏನ ಆ ಹಿರಿಯರಿಗೆ ಎಷ್ಟು ವರ್ಷ ಆಯುಷ್ಯ ರೀ? ಏ ನೂರ ಒಂದಾಗ್ಯಾವ್ರಿ. ಅವನಟ್ಟು ಆಯುಷ್ಯವಂತ ಮನುಷ್ಯನೇ ಯಾರಿಲ್ಲಪ್ಪ, ನೂರ ಒಂದಾಗ್ಯಾವ. ನಮ್ಮ ನಿಮ್ಮ ಅಂತೂ ಅರವತ್ತರ ನಡುವ ದೀಪ ಆರ್ತಾವ. ಮೊಳಕಾಲ್ ನುಸಾತಾವ, ಶುಗರ್ ಆಗೈತಿ, ಡೂಬ ನುಸಾದೈತಿ, ಹಂಗಾತ್ ಹಿಂಗಾತ್, ಹೊಟ್ಟೆ ಆತ್, ಅಸಿಡಿಟಿ ಆತ್, ಏನೋ ನಾವು ಸತ್ತು ಹೋಗ್ತೀವಿ. ಪಕ್ಕ ಜವಾರಿ ತಿಂದವ್ರು ನೂರೊಂದು ವರ್ಷ ಬದುಕ್ತಾರೆ. ನೂರು ವರ್ಷನಾಗ ನಾವ್ ಏನ್ ಮಾಡಿದೀವಿ? ನೂರು ವರ್ಷನಾಗ ನಾವ್ ಏನ್ ಮಾಡಿದೀವಿ? ಏನೂ ಮಾಡಿಲ್ಲ. ಸಣ್ಣವರಿದ್ದಾಗ ಆಟದೊಳಗೆ ಹೋಯ್ತ್ರೆ, ವಯಸ್ಸಾಗನ ಒಂದಿಟ್ಟು ಸಂಸಾರದಾಗ ಹೋತು, ಮದುವೆ ವಯಸ್ಸಿನಾಗ ಮುಪ್ಪಾಗನ ಡೂಬ್ ಹಿಡಿತು, ಮೊಳಕಾಲು ಹಿಡಿತು, ನಾ ಹಂಗ ಮಾಡಿ ಹಿಂಗ ಮಾಡಿ ಅಂತ ತಿಳ್ಕೊಂಡು ರೋಗ ಹೆಚ್ಚಾಗತಾವ. ಚಿಂತಿ ತಿಪ್ಪಿ ಕೆದರ್ಕೋತ್ ಕೂತಂಗ ಸಾಯ್ತಾನ, ಹಂಗಾತ್ ಹಿಂಗಾತ್, ಕೈಗೆ ಬರಂಗಿಲ್ಲ, ಇದು ತಲೆ ಕೊಡಂಗ ಕೆಲಸ ಬರಂಗಿಲ್ಲ. ಅದಕ್ಕಾಗಿ ಹೇಳ್ತಾರೆ, ಮನುಷ್ಯನೇ ನಿನಗಾಗಿ ನಿನ್ನ ಕಲ್ಯಾಣಕ್ಕಾಗಿ ನೀ ಎಷ್ಟು ದಿನ ಬದುಕಿದೆಪ್ಪ. ಸಂತರು ಹೇಳ್ತಾರೆ, ಆಯುಷ್ಯ ಹತ್ತತ್ತು ರಾತ್ರಿಗೆ ಹೋದಾವ ಐವತ್ತು, ಪ್ರಾಯಕ ಇಪ್ಪತ್ತು, ಪ್ರಾಯದ ಗಾಯಕ ಮೂವತ್ತು. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ನಮ್ಗೆ ಎಟ್ಟದ ನೂರು ವರ್ಷ ಆಯುಷ್ಯ ಐತಿ ಅಂತ ತಿಳ್ಕೊಳ್ಳೋಣ. ನೀವೆಲ್ಲರೂ ಹೆಣ್ಮಕ್ಳಿಗೆ ಒಂದು ಲೆಕ್ಕ ಹೇಳೇವು ಸರ್ದ.
ನಿಮಗೊಂದು ಇಪ್ಪತ್ತು ಚೀಲ ತೊಗರಿ ಆಗೈತೆ ತಿಳ್ಕೊರಿ, ಒಂದು ಹತ್ತು ಚೀಲ ಉದ್ದ ಆಗೈತೆ ತಿಳ್ಕೊರಿ. ಈ ಈಗ ತೊಗರಿ ಉದ್ದ ಇವೆಲ್ಲ ಚೀಲಗಟ್ಲೆ ಇರ್ತಾವಲ್ಲ, ಅಡತಿಗೆ ತೊಗೊಂಡ್ ಹೋಗ್ತಿರಲ್ಲ, ಎಲ್ಲಿ ಸಾಂಗ್ಲಿ ಸಾಂಗ್ಲಿಗೆ ಅತನಿಗೆ ನೀವು ಅಡತಿಗೆ ಒಯ್ತಿರಲ್ಲ, ನೂರು ಕೆ ಜಿ ತುಂಬಿರ್ತೀರಿ, ಮನ್ಗಂಡ ತುಳು ತುಳು ತುಂಬಿರ್ತೀರಿ. ಅವ್ರು ಹೋಗಿ ಕಾಟಾದ ಮ್ಯಾಗಿಟ್ಟು ಎಲ್ಲ ಮಾಡ್ಬೇಕು. ಈ ವ್ಯಾಪಾರಿ ಮಂದಿಟ್ಟು ಪಕ್ಕಾ ಇರ್ತಾರಲ್ಲ, ಅವ್ರೊಂದು ಕೆಲಸ ಮಾಡ್ತಾರೆ. ಏನೇನ್ ಮಾಡ್ತಾರೆ ಹೇಳ್ರಿ? ಕಡ್ಡಿ ಏನಂತಾರ್ರಿ? ಕಡ್ಡಿ, ಕಸ, ಮಣ್ಣು ಹತ್ತೊಂದು ಐದು ಕಿಲೋ ತೆಗಿತಾರ. ಹ್ಞೂ ಅನ್ರಲ್ಲೇ, ನಂದೇನು ಗೊಂಜಾಳ ಐತಿ ಅವನು ಉದ್ದ ಐತಿ, ಸುಮ್ಮನೆ ನಿಮ್ಮದೇ ಹೇಳ್ತಾನ ಮಾಡ್ರಿ ನೋಡ್ರಿ. ಒಟ್ಟು ಅದಕ್ಕೂ ಏನಿಲ್ಲ, ಒಂದ್ ನಮೂನಿ ಹಿಂಗ್ ಕೂತ್ರ ಹೆಂಗ ನೋಡ್ರಿ. ಒಂದ್ ಇಪ್ಪತ್ತು ಚೀಲ ತೊಗರಿ ಕಡ್ಲಿ ಏನ್ರ ಓದಿವ್ ಅಂದ್ರೆ ಅಲ್ಲಿ ವ್ಯಾಪಾರಿ ಮಂದಿ ಕೂತಾರಲ್ಲ ಅವ್ರು, ಅವ್ರು ನೋಡು ಶನ ಇರ್ತಾರ. ಮಣ್ಣ ಕಡ್ಡಿ ಕಸ ಐದು ಕಿಲೋ, ಮ್ಯಾಗಿಂದ ಚೀಲ ಇರ್ತತ್ಲ ಬರ್ದಾನ ಅದೊಂದು ಮೂರು ಕಿಲೋ, ಹಂಗಟ್ ಧೂಳು ಬೀಳ್ ಕೂಡಿ ಅದೊಂದ್ ಎರಡು ಕಿಲೋ ಕೂಡಿ ಒಂದ್ ನೂರ್ ಕೆ ಜಿ ಇತ್ತಂದ್ರ ಮ್ಯಾಗಿನ ಹತ್ತ ಮಣ್ಣು ಬತ್ತ ಹಳ್ಳ ಬತ್ತ ಇರಂಗಿಲ್ಲ ಪಾಪ. ಮಣ್ಣು ಬತ್ತ ಹಳ್ಳ ಬತ್ತ ಚೀಲ ಬತ್ತ ಬರದಾನ ಬತ್ತ ಅಂದು ಹತ್ತು ಕಿಲೋ ಹತ್ತು ಕಿಲೋ ಎಲ್ಲರದು ಕಟ್ ಮಾಡಿ ಮಾಡಿ ಒಂದು ನೂರು ಚೀಲದಾಗ ಒಂದು ಐದಾರು ಚೀಲ ಪುಕಟ್ ಹೊಡ್ಕೊಂಡಿರ್ತಾನೆ. ಹೌದಿಲ್ರಿ? ಉಳಿತೇಟ್ ನಮಗ. ಹಂಗ ನಿಮಗೊಂದ್ ಮಾತು ಕೇಳ್ತಾನೆ, ಇದೊಂದು ಚೀಲ ಅಥವಾ ಇದೊಂದು ಜೀವನ ಐತಿಲ್ಲ, ಅವ್ರ ಕಡ್ಡಿದೊಂದಿಟ್ಟ ಚೀಲದೊಂದಿಟ್ಟ ಎಲ್ಲಾ ಮಾಡಿ ಹತ್ತು ಕಿಲೋ ಹೊಡಿತಾರಲ್ಲ, ಹಂಗ ನೀವು ನೂರು ವರ್ಷ ಬದುಕೇರಿ ಅಂತ ತಿಳ್ಕೊಂಡು ನೂರು ವರ್ಷದಾಗ ಖರೆ ಖರೆ ನಿಮ್ಮ ಎಷ್ಟ್ರಿ? ನೂರು ವರ್ಷ ಬದುಕೇರ ಅಂತ ತಿಳ್ಕೊಂಡು ನೂರು ವರ್ಷದಾಗ ಖರೆ ಖರೆ ನಿಮ್ಮ ಎಷ್ಟು ಹೇಳೇನ್ರಿ? ಲೆಕ್ಕ ಹೇಳ್ರಿ. ಇವ ಇವ ಲೆಕ್ಕ ಹೇಳಿ, ಹ್ಞೂ ಅನ್ರಿ. ಲೆಕ್ಕ ಹೇಳೇನ? ನಮ್ಮ ಎಟ್ಟು ಹೇಳೇನ? ಅವನು ಹೊಟ್ಟೆಯಾಗ ಹುಟ್ಟಿದ ಬಳಕ ಒಂದು ಹತ್ತು ಹದಿನೈದು ವರ್ಷ ತನ ನಾವು ಏನ ಮಾಡ್ಲಿ, ತಪ್ಪು ಮಾಡ್ಲಿ, ತಡಿ ಮಾಡ್ಲಿ, ಎಳ್ಳಿ ಬೀಳ್ಲಿ, ಅವಾಗ ಹಿರಿಯರು ಏನಂತಾರೆ, ಸಣ್ಣ ಹುಡುಗ ಅದಕ್ಕೇನ್ ತಿಳಿತೈತಿ ಅಂತಾರೆ. ಹೌದಿಲ್ರಿ? ಈಗ ಸಣ್ಣ ಹುಡುಗ ಓಡಾಡತ್ಲೆ ಅದನ್ನ ಲೆಕ್ಕನಾಗ ಹಿಡಿದು ಬೇಡ, ಲೆಕ್ಕನಾಗ ಐತ್ ಕರೆ, ಅದಕ್ಕೇನು ತಿಳಿಯಂಗಿಲ್ಲ. ಹೌದಿಲ್ರಿ? ಇಟ್ಟು ಸಣ್ಣವ್ರು ಇದ್ದಾಗಿಂದ ಹದಿನೈದು ವಯಸ್ಸಾಗುತ್ತನ ಸಣ್ಣ ವಯಸ್ಸೈತಿ, ತಿಳುವಳಿಕಿಲ್ಲ, ಅಲದಡ್ ಐತಿ, ಸಣ್ಣ ಹುಡುಗತಿ ಹೇಳ್ತಾರ. ಸಣ್ಣ ವಯಸ್ಸಿದ್ದಾಗ ತಿಳುವಳಿಕಿಲ್ದ ಹೋಗ್ತೈತಿ. ಒಂದ್ ಹತ್ತು ಹದಿನೈದು ವರ್ಷ ಲೆಕ್ಕನಾಗ ಅದೀವಿ ಕರೆ, ಲೆಕ್ಕ ಹಿಡ್ಯಾಕ ಬರಂಗಿಲ್ಲ. ಚೀಲ್ದಾಗಿಂದ ಮನ್ನ ಕಡ್ಡಿ ಅಂದಂಗ ಅದ. ಹ್ಞೂ ಅನ್ರಲೇ. ಎಂಬತ್ ಎಂಬತ್ತೈದು ಆದ ಬಳಕ, ಎಂಬತ್ತು ತೊಂಬತ್ತಾದ ಬಳಕ ಏನ್ ಹೇಳ್ರು ನೆನಪು ಉಳಿಯಂಗಿಲ್ಲ, ಕಣ್ಣು ಮುಂದ್ ಬಂದ್ರ ಒಟ್ಟ ಕಾಣಂಗಿಲ್ಲ. ಯಾರು ಬಂದ್ ಮುತ್ಯ ಮ್ಯಾಲ್ತಿನ ಗೌಡ್ರ ಮಗ, ಆ ಹ್ಞೂ ಏನ್ ಗೊತ್ತಾಗಬಾರ್ದು. ಅವ್ ಕಡೆಗೆ ಒಂದ್ ಹತ್ತು ಹದಿನೈದು ವರ್ಷ ಇದ್ದೂ ಜೀವಂತ ತಿಳಿಯಂಗೂ ಇಲ್ಲ, ಕಾಣಂಗಿಲ್ಲ. ಹಿಡಿಬೇಕು ಹಿಡಿಬಾರ್ದು, ಹಿಡಿಬೇಕಂತೀರ ತಿಳಿಯಂಗಿಲ್ಲ, ಹಿಡಿಬಾರ್ದಂತೀರ ಜೀವಂತ ಇದು. ಈಗ ಬುದ್ಧಿ ಬೆಳೆದಿರತ್ತ ಹೋತು, ಅವಾಗ ಬುದ್ಧಿ ತಿಳಿವಾತತ್ ಹೋತು. ಈ ಕಡೆ ಒಂದು ಹದಿನೈದ, ಈ ಕಡೆ ಒಂದು ಹದಿನೈದ, ಮೂವತ್ತು ಅದು.
ಹೌದಿಲ್ರಿ? ಇವು ಪಾಪ ವಯಸ್ಸು ಬೆಳಿಲಾರ್ದ ತಿಳಿಲಾರ್ದ ಹೋದು, ವಯಸ್ಸಾಗಿ ಕೇಳಲಾರ್ದ ಕಾಣ್ಲಾರ್ದ ಹೋದ ಇವು ಬಿಡ್ರಿ. ಇನ್ನೊಂದು ದೊಡ್ಡದು ಹೇಳೇನ್ರಿ, ನಿಮ್ಗೆ ಎದಿನ ಹೊಡಿತೈತಿ, ಹೇಳಬೇಡ್ರಿ, ಹೇಳಬೇಡ, ಹೇಳ ನೀವ. ಹ್ಮ್ ಹೇಳೇನ್ರಿ ದೊಡ್ಡದ. ಇವು ಬೆಳಿತ್ನಾಗ ಹೋತು, ಅದು ಕೇಳ ಕೇಳಲಾರ್ದ ಹೋತು. ಹೌದ್ರಿ? ದೊಡ್ಡದೊಂದು ಹೇಳೇನ್ರಿ, ಹೇಳೇ ಎಲ್ಲಾರು ಹ್ಞೂ ಹೇಳೇನ. ದಿನ ರಾತ್ರಿ ಊಟ ಮಾಡಿದ ಬಳಕ ಒಂಬತ್ತು ಗಂಟೆಗೆ ಮಕ್ಕೋತೀರಿ, ಹರಿವತ್ತು ಆರು ತನ ಎಚ್ಚರ ಆಗಂಗಿಲ್ಲ, ಜೀವಂತರ ಇರ್ತೀರಿ, ಕಣ್ಣು ಮುಚ್ಚಿರ್ತೀರಿ, ನಿಮ್ಮ ಮನೇನೂ ಇಲ್ಲ, ಟ್ರ್ಯಾಕ್ಟರ್ ಇಲ್ಲ, ಇದ್ದೂ ಇರ್ಲಾರ್ದಂಗ ಇರ್ತಿರ್ಲ. ಒಂದೇ ದಿವಸ ಅಲ್ಲ, ಸಾಯ್ತನ ದಿನೊಮ್ಮೆ ಮಕ್ಕೋಬೇಕು. ದಿನ ಒಂಬತ್ತು ಒಂಬತ್ತು ತಾಸು ತೆಗ್ರಿ, ಅವು ಹಿಡಿಲೋ ಬೇಡೋ? ಹಿಡಿರಿ ಅಂದ್ರೆ ನೀವೇನು ಕೆಲಸ ಮಾಡ್ಲ. ಸುಮ್ಮನೆ ಕಟ್ಟಿಗೆರೆ ಇನ್ನತನ ಯಾರು ವಿಚಾರ ಮಾಡಿಲ್ಲ, ಹಂಗ ಹೊಂಟೈತಿ ಮಲ್ಲ ನೀವೆಲ್ಲ. ಸುಮ್ಮ ವಿಚಾರ ಮಾಡ್ರಿ. ಸಣ್ಣ ವಯಸ್ಸಿನಾಗ ತಿಳಿಲಾರ್ದ ಹೋತ್, ವಯಸ್ಸಾದ ಬಳಕ ನೆನಪಾಗಲಾರ್ದ ಹೋತ್. ದಿನ ಎಂಟು ತಾಸು ಮನ್ಕೊಂದು ಜೀವಂತಿದ್ದು ಸಹಿತ ಟ್ರ್ಯಾಕ್ಟರ್ ಇಲ್ಲ, ಮೋಟರ್ ಸೈಕಲ್ ಇಲ್ಲ, ಸಾಲ್ ಇಲ್ಲ, ಬೋರ್ ಇಲ್ಲ, ಬಾವಿಲ್ಲ, ದ್ರಾಕ್ಷಿ ಇಲ್ಲ, ಅರಿಶಿನ ಇಲ್ಲ, ಚೀಲಿಲ್ಲ, ಮಗಲಾನವ್ರ ಗೊತ್ತಿಲ್ಲ. ಇದು ಒಂದು ದಿನ ಅಲ್ರಿ, ಅಮಾಶ್ವ ಮಕ್ಕೋತಾರತಲ್ಲ. ಹುಟ್ಟಿದ ಬಳಕ ಕಡೆಗೆ ಸಾಯೋತನ ದಿನ ಎಂಟು ತಾಸು ಮಕ್ಕೋತೀವಿ, ಎಂಟು ತಾಸು ಜೀವಂತ ಅದೀವಿ, ಆದ್ರೆ ಏನೂ ಮಾಡಿಲ್ಲ. ನಾವಿದ್ದು ನಮ್ಮ ನಮ್ಮ ನೆನಪಿಲ್ಲ, ಕತ್ಲ್ಯಾಗ ಜಗತ್ತು ಮರ್ತ ನಾವು ಸತ್ತು ಹೆಣದಂಗ ಅದೀವಿ. ಇದು ದಿನ ಎಂಟು ತಾಸದಂಗ ನೂರು ವರ್ಷ ತೆಗೀರಿ, ಸಣ್ಣ ವಯಸ್ಸು ಹದಿನಾರು ತೆಗೀರಿ, ಮುಪ್ಪಿನ ವಯಸ್ಸು ಒಂದು ಹದಿನೈದು ತೆಗೀರಿ, ಉಳಿದ್ರಾಗ ಒಂದಿಟ್ಟು ಕೋರ್ಟ ಕಚೇರಿ ಜಗಳ ಹಂಗಾತ, ಬಿ ಪಿ ಶುಗರ್ ತಂಬಾಕ ಸುಣ್ಣ ಇದನ್ನೊಂಥರ ಬೆಂಕಿ ಹಚ್ಚಬೇಕು. ನಾವೇನೂ ಮಾಡ್ಲಿಲ್ಲ ಊರಾಗ. ಮತ್ತು ಅದ್ರ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ತಿಳಿತೋ ಇಲ್ಲ? ನಾನು ಮರಾಠಿಯಾಗಿ ಹೇಳಿ, ಆಯುಷ್ಯ ಹತ್ತತ್ತು ರಾತ್ರಿಗೆ ಹೋದಾವ ಐವತ್ತು, ಪ್ರಾಯಕ ಇಪ್ಪತ್ತು, ಪ್ರಾಯದ ಗಾಯಕ ಮೂವತ್ತು. ಮನುಷ್ಯನೇ ನೂರು ವರ್ಷನಾಗ ಐವತ್ತು ವರ್ಷ ಹೆಂಗ ಹೋದೋ? ಎದಿ ಜೀವಂತದಿ, ನಿನಗ ಗೊತ್ತಿಲ್ಲ, ಏನೂ ಮಾಡಿಲ್ಲ, ನಿಂದೇನೂ ಒಳಗಿಲ್ಲ, ನೀ ಇದ್ದು ಇಲ್ಲ, ದಿನ ಸತ್ತು ಹುಟ್ಟುತ್ತಿಯಲ್ಲೋ ಅವ ಐವತ್ತ. ತಿಳಿಲಾರ್ದ ರೋಜದಾಗ ಹೊಳ್ಳಾಡ್ತೀವಿ ಒಂದ್ ಹದಿನೈದ, ಮತ್ತ ಹಲ್ಲು ಬಿದ್ದು ಬೆನ್ನ ಬಾಗಿ ಮತ್ತ ಅಲ್ಲೇ ಅರಿವ್ಯಾಗ ಕಾಲ್ಮಣಿ ಸಂಡಾಸ್ ಮಾಡ್ಕೊಂಡು ನಳ್ಕೋತ ಬಡಗಿಡ್ಕೊಂತ ಒಟ್ಟ ಕಾಣಂಗಿಲ್ಲ ಅಂತ ಬದುಕ್ತಿ. ಇರುದ್ರೊಳಗಾಗಿ ಒಂದಿಷ್ಟು ಒಂದು ನಡು ಒಂದು ಹತ್ತು ಇಪ್ಪತ್ತು ವರ್ಷ ಐತ್ಲೆ, ಅದು ಒಂದಿಟ್ಟು ನನ್ನ ನಿಂದ ಬಡ್ದಾಡ ಹೋದ ಬಳಕ ದೇವರು ಕೊಟ್ಟಂತ ಈ ಬಂಗಾರ ಜನ್ಮ ಹಿಂಗ ಹೋದ ಬಳಕ ಲೆಕ್ಕಪತ್ರ ಮಾಡೋದು ಹೆಂಗಪ್ಪ?